ನಾನು ಸುಧೀಂದ್ರ ನಿಮ್ಮನ್ನು ಕೇಳಿಬಿಡ್ತೀನಿ. ಇಲ್ಲಿ ಏನಿದೆ, ಈಗ ಒಂದು ಕಡೆ ಇಂಡಿಯಾ ಲೆವೆಲಲ್ಲಿ ಐರಾವತ್ ಅಂತ ಒಂದು ಬಿಲ್ಡ್ ಆಗ್ತಾ ಇದೆ, ಸೂಪರ್ ಕಂಪ್ಯೂಟರು, AI Kosh ಅಂತ ಒಂದು ಆಗ್ತಾ ಇದೆ, ನ್ಯಾಷನಲ್ ಡೇಟಾಬೇಸು ಪ್ಲಾಟ್ಫಾರ್ಮ್ ಬರ್ತಾ ಇದೆ. ಅದು ಇದೇ ರೀತಿ ನಾವು ಚೆಕ್ ಮಾಡ್ಕೊಂಡು ಹೋದಾಗ ಭಾಷಿಣಿ ಇದೆ ನಮಗೆ, real time language translation for 22+ languages ಅಂತ ಹೇಳಿ. ಕರ್ನಾಟಕ ಏನು ಮಾಡ್ತಾ ಇದೆ ಈ ಟೈಮಲ್ಲಿ? ನಾನು ಇದರಲ್ಲಿ ಏನು ಕೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಏನು ನಿಮ್ಮ ಪ್ರಶ್ನೆ ಕೇಳಬೇಕು, ಇಕ್ಕಟ್ಟಿಗೆ ಸಿಗಾಕ್ಸ್ಬೇಕು ಅಂತಲ್ಲ. ನಮ್ಮ ಕರ್ನಾಟಕ ಒಂದು ರೀತಿಯಲ್ಲಿ ಭಾರತಕ್ಕಿಂತ ಇನ್ನೇನೋ ಮುಂದಕ್ಕೆ ಅಷ್ಟು ಫಾಸ್ಟಾಗಿ ನಾವು ಹೋಗ್ಬೇಕಲ್ಲ ಈ ಟೈಮಲ್ಲಿ ಅಂತ ಹೇಳಿ.
ನೋಡಿ, ನಾನು ಮುಂಚೆನೇ ಹೇಳಿದೆ, ಈ ಏನು ಇವತ್ತು ಬೇರೆ ಸರ್ಕಾರಗಳು ಅಥವಾ ಇನ್ನೊಂದು ಕಡೆ ಹೋಗಿ AI ವಿಷಯವಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಇದನ್ನು ನಮ್ಮ ಸರ್ಕಾರ ಒಂದು ವರ್ಷದ ಮುಂಚೆನೇ ಯೋಚನೆ ಮಾಡಿ ಕಾರ್ಯರೂಪಕ್ಕೂ ತಂದಿತ್ತು. ಬರೀ ಯೋಚನೆ, ಈಗ ಸೆಂಟರ್ ಆಫ್ ಎಕ್ಸಲೆನ್ಸ್ ಎಸ್ಟಾಬ್ಲಿಷ್ ಆಗಿದ್ದೆಲ್ಲಿ, AI future proofing centre established ಆಗಿದ್ದಲ್ಲಿ, ಮತ್ತು ಸೆಂಟರ್ ಆಫ್ ಎಕ್ಸಲೆನ್ಸ್ ಅದಕ್ಕೊಂದು 20 ಕೋಟಿ ಬಂಡ ಇದರಲ್ಲಿ ಸರ್ಕಾರ ಅನುದಾನ ಕೊಟ್ಟು ಸ್ಟಾರ್ಟ್ ಮಾಡಿದ್ದಲ್ಲಿ.
okay,
ಆಮೇಲೆ ಸ್ಟೇಕ್ ಹೋಲ್ಡರ್ಸ್ ಅವ್ರೇನು ನಮ್ಮ ಇವರು ಅನಂತ್ ಅವ್ರು ಹೇಳಿದ್ರು, ಸ್ಟೇಕ್ ಹೋಲ್ಡರ್ಸ್ನ ಭಾಳ ಇಂಪಾರ್ಟೆಂಟ್ ಅಂದರೆ ಯಾರ್ಯಾರು ಯಾವ ಫೀಲ್ಡಲ್ಲಿ ಇರ್ತಾರೆ ಅಂತ ಅವ್ರನ್ನ ಕೂಡ ಜೊತೆಗೆ ಹಾಕ್ಕೊಂಡು ಇದರಿಂದ ಇಷ್ಟೇ ನಿರ್ದಿಷ್ಟವಾದ ಈ ಥರ ಒಂದಾಗತ್ತೆ, ಅದಕ್ಕೆ ನಾವು ಸರ್ಕಾರ ಈ ರೀತಿ ಸಜ್ಜಾಗಿದ್ದೀವಿ, ಅಷ್ಟಾಗೂ ಕೂಡ ಏನಾದ್ರು ಜಾಬ್ ಲಾಸ್ ಆಯ್ತಾ, ಅಷ್ಟಾಗೂ ಕೂಡ ಏನಾರು ಆಯ್ತಾ, ಅದಕ್ಕೂ ಕೂಡ ನೀವು ತಿಳಿಸಿ, ಅದನ್ನು ಕೂಡ ಡಿಸ್ಪ್ಲೇಸ್ ಮಾಡಿಸ್ತಕ್ಕ ವರ್ಕರ್ಸ್ನ ಡಿಸ್ಪ್ಲೇಸ್ ಮಾಡುವಂಥದ್ದು, ರೀಸ್ಕಿಲ್ ಮಾಡುವಂಥದ್ದು ನಮಗಿದೆ ಅಂತ. ಬಟ್ ಅದಕ್ಕಿಂತ ಮುಖ್ಯವಾಗಿ ತಾವು ಇದು ತಗೊಂಡಿದ್ದು ವಿಷಯ ಏನು ನಮ್ಮ ಎಥಿಕ್ಸ್ ಅಂಡ್ ಗವರ್ನೆನ್ಸ್ ವಿಷಯದಲ್ಲಿ. ಒಂದು ನಾನು ಎಲ್ಲ ಪ್ಯಾನಲಿಸ್ಟ್ಗೂ ಇದೊಂದು ರಾಜಕೀಯವಾಗಲ್ಲ, ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಈಗ ಇಡೀ ವಿಶ್ವದಲ್ಲಿ EU, European union ಮಾತ್ರ EU Act for Ethics and Governance ಅಂತ ಅಧಿಕೃತವಾಗಿ ಮಾಡಿರೋದು. ಅಮೆರಿಕಲ್ಲೂ ಮಾಡ್ತಾ ಇದ್ದಾರೆ, ಇಂಡಿಯಾಲೂ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಇದೆ. ಬಟ್ ಅಧಿಕೃತವಾಗಿ ಒಂದು ಆಕ್ಟ್ ಅಂತ ಬಂದಿರೋದು EU act.
ಪೇಟೆಂಟ್ಶಿಪ್ ಸ್ಟ್ರಾಂಗ್ ಆಗಿದೆ ಅಲ್ಲಿ ಅಂತ ಹೇಳಿ. Okay,
ಅಂದ್ರೆ so whatever you get out of AI, ಅಂದ್ರೆ whatever generated out of it has to comply with a certain act. ಅಂದ್ರೆ ಈಗ ನೀವು ಹೇಳ್ದಂಗೆ, ಈಗ ಅವ್ರು ಹೇಳ್ತಾ ಇದ್ರು, ಒಂದು ಫಿಲಮ್ ಮ್ಯೂಸಿಕ್ ಹಾಕ್ಬಿಟ್ರೆ ಅದು ಎಲ್ಲಿದು ಅಂತ ಹೇಳುತ್ತೆ, ಅದು ಅದ್ರದ್ದು ನಮ್ಮ ಕಾಪಿ ರೈಟ್ ಸರಿ ಇದೆಯೋ ಇಲ್ವೋ ಅಂತ ಹೇಳುತ್ತೆ. ಆ ಥರ ನಾಳೆ ಅದು ಬಯಸ್ ಆಗತ್ತಾ, what is output, ಅದನ್ನು ಮ್ಯಾನಿಪುಲೇಟ್ ಮಾಡ್ಬೋದಾ, ಬಯಸ್ ಆಗ್ಬೋದಾ? ಯಾಕಂದ್ರೆ ಎಲ್ಲಾನು ಬಂದಾಗ ಹೊಸ, ಈಗ ಫಾರ್ ಎಕ್ಸಾಂಪಲ್ ಅದೇ ರಾಜಕೀಯ ಮಾತಾಡ್ತಲ್ಲ, ಈಗ EVM ಬಂದಾಗ ಬಹಳ ಬಹಳ ಅಂದ್ರೆ ಅದು ಸ್ವಲ್ಪ ಒಬ್ರಿಗೆ ಒಂಥರ ಒಂಥರ ಇದಾಗ್ತಾಗ ಅದು ಅದ್ರಲ್ಲಿ ಮ್ಯಾನಿಪುಲೇಷನ್ ಇರ್ಬೋದೇನೋ ಅಂತಕ್ಕಂಥ ಒಂದು ಆ ಥರ ಇದರಲ್ಲಿ ಈಗ ನನಗೆ ಒಂದು ಈ ಮೊನ್ನೆ ಅಜಿತ್ ಪವಾರ್ ಅವ್ರದ್ದು ಏರ್ ಕ್ರಾಶ್ ಆದಾಗ ನಾನು ಇದರಲ್ಲಿ ಯಾರೋ ಹೇಳಿದ್ರು ಹಿಂಗಾಯ್ತು ಅಂತ, ತಕ್ಷಣ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೆ, ಅದು ಫಸ್ಟ್ AI search ತಗೊಳತ್ತೆ, ಅದು ಹೋಗ್ಬಿಟ್ಟು ಇದರಲ್ಲಿ ನೋ you are wrong, ಏನು ಆ ಥರ ಆಗಿಲ್ಲ ಅಂತ ತಕ್ಷಣ TV ಆಗಿದೆ. ಟಿವಿಲಿ ಆಲ್ರೆಡಿ ವಿತ್ ಪಿಕ್ಚರ್ಸ್ ತೋರಿಸ್, ಬಟ್ ಇಲ್ಲಿ ತೋರಿಸ್ತಾ ಇರಲಿಲ್ಲ. ನನಗೆ ಕುತೂಹಲಕ್ಕೆ TV screen shot ಹೊಡೆದ್ಬಿಟ್ಟು ಅದಕ್ಕೆ ಕಳಿಸಿದೆ ChatGPTಗೆ, ಹಿಂಗಾಗಿದೆ ಈ ಥರ, ನೀನು ಯಾಕೆ no this can be fake ಅಂದ್ರೆ ಅಲ್ಲಿ ಇದು ಅದು ಇನ್ಸಿಡೆಂಟ್ ಆಗಿ ಸುಮಾರು 1 ಗಂಟೆಗಳ ಕಾಲ ಅದಕ್ಕೆ ನನಗೆ ನೀನು ಇದನ್ನ ಹಾಕ್ಬೇಡ, I cannot give a word for you ಅಂದ್ರೆ ನನ್ಗೆ ಸುಮ್ಮನೆ ಕುತೂಹಲಕ್ಕೆ ಎಷ್ಟಾಕ ಅಂದ್ರೆ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಈ ತರ ಚೆಕ್ ಅಂಡ್ ಬ್ಯಾಲೆನ್ಸ್ ಸಿಸ್ಟಮ್ಸ್ ಇರುತ್ತಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ಇಡೀ ವಿಶ್ವದಲ್ಲಿ ಇವತ್ತು EU, European union ಮಾತ್ರ ಒಂದು ಆಕ್ಟ್ ಮಾಡಿದೆ, ಅದು ಅಮೆರಿಕಾಲ್ ಒಂದು ನಡೀತಾ ಇದೆ, ಭಾರತದಲ್ಲೂ ನಡೀತಾ ಇದೆ. ಅಂದ್ರೆ ಸರ್ಕಾರದಿಂದ ನಡೀತಾ ಇದೆ ಅಂತ ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳ್ತಾ ಇಲ್ಲ. ಆದ್ರೆ ಅದನ್ನ ಎಥಿಕ್ಸ್ ಅಂಡ್ ಗವರ್ನೆನ್ಸೇ ಜಾಬ್ ಇದೆಯಲ್ಲ. ಇವತ್ತು ನೀವು ಜಸ್ಟ್ ನಾನು ನೋಡ್ತಾ ಇದ್ದೆ, ಒಂದು ಬಹಳ ದೊಡ್ಡ ಇದರಲ್ಲಿ ವೆಬ್ಸೈಟ್ ಅಲ್ಲಿ ತೆಗೆದು ನೋಡಿದ್ರೆ ಬೆಂಗಳೂರಿನಲ್ಲೇ 700 jobs is the available currently vacant for AI ethics and governance.
Correct.
So ಇದು this is an opportunity. ಇದ್ರ ನಿನ್ನೆ ತನಕ ಮೊನ್ನೆ ತನಕ AI ethics and governance ಇದೆ ನನಗೂ ಗೊತ್ತಿರಲಿಲ್ಲ.
ಹ್ಮ್
ಅಥವಾ ಮೊನ್ನೆ ಇವತ್ತು ನಾನು ಇದಕ್ಕೆ ಇದಾಗ್ಬೇಕು, ಇದಕ್ಕೆ ರೆಡಿ ಆಗ್ಬೇಕಾದ್ರೆ
ಅಲ್ಲ, ಅವ್ನು ಸರಿ ಇದೆಯಾ ಸರಿ ಇಲ್ವಾ ಚೆಕ್ ಮಾಡಿ ಹೇಳಕ್ಕೆ ಒಬ್ಬ ಬೇಕು.
ಅದನ್ನೇ ಹೇಳ್ತಾ ಇರೋದು ನಾನು. ಎಥಿಕ್ಸ್ ಅಂಡ್ ಗವರ್ನೆನ್ಸ್ ಇವ್ರ ಕೆಲಸನೇ ಅದು. ಸಿ, ಇನ್ಪುಟ್ ಕೊಡ್ತಾ ಇರುವಾಗ ಅದು ಇದಾಗಿದೆಯಾ, ನಾನು ಏನು ಬೇಕಾದ್ರೆ ಇನ್ಪುಟ್ ಕೊಟ್ಬಿಡ್ಬೋದು. ನೆಗೆಟಿವ್ ಇನ್ಪುಟ್ ಕೊಟ್ಬಿಟ್ಟು ನಂಗೆ ನೆಗೆಟಿವೇ ತಗೋಬೇಕು ಅಂತಕ್ಕಂಥದ್ದು ಮಾಡ್ಬೋದು. ಸೊ ಹಂಗಾಗಿ whether what it is throwing out ಅನ್ನೋದು ಬಹಳ ಮುಖ್ಯ. ಆಮೇಲೆ ಚಲನಚಿತ್ರ ಫೀಲ್ಡ್ ಹೇಳಿದ್ರು ನಮ್ಮ ಸ್ನೇಹಿತರು, ಅದು ಇವರು ಅನಂತ್ ಪ್ರಭು ಅವರು, ರಾಜ್ಕುಮಾರ್ ಇರಾನಿ ತ್ರೀ ಇಡಿಯಟ್ಸ್ ಡೈರೆಕ್ಟರ್ ಮೊನ್ನೆ ತಾನೇ ಒಂದು ದೊಡ್ಡ ಇದನ್ನ ನಾನು ಒಂದು ಸಂಪೂರ್ಣ ಚಲನಚಿತ್ರವನ್ನ AI ಮೂಲಕ ಮಾಡ್ತಾ ಇದ್ದೀನಿ ಅಂದ್ರೆ ಅಷ್ಟೇ ಹೇಳಿದ್ದಾರೆ.
ಅನಂತ್ ಪ್ರಭು ಅವರು.
ಅದು ಆಕ್ಟ್ರೆಸ್ ಯಾರೇ ಅದೆಲ್ಲ ಏನು ಮಾಹಿತಿ ಕೊಟ್ಟಿಲ್ಲ.
Okay,
ಅದು ಬಹಳ ದೊಡ್ಡ ನ್ಯೂಸ್ ಆಗಿತ್ತು ಈಗ ಜಸ್ಟ್ 4 ದಿನದ ಮುಂಚೆ ಪೇಪರ್ನಲ್ಲಿ. ಅದು ಒಂದು ವಿಷಾದಕರ ವಿಷಯ. ಈಗ ಅವರೆಲ್ಲ ಒಂದು ಬೋರ್ಡ್ ರೂಮ್ ಅಲ್ಲಿ ಕೂತ್ಕೊಂಡು ಇಬ್ರು ಇಂಜಿನಿಯರ್ಸ್ ನ ಕೂಡಿಸ್ಕೊಂಡೆ ಒಂದು ಸಂಪೂರ್ಣ ಚಲನಚಿತ್ರ ಮಾಡ್ಬಿಟ್ರೆ, ಒಂದು ಚಲನಚಿತ್ರದಲ್ಲಿ ಇವತ್ತು ನಮಗೂ ಗೊತ್ತಿರೋ ಹಾಗೆ ಅಟ್ಲೀಸ್ಟ್ ಅಂದ್ರೂ ಒಂದು 3-4 ಸಾವಿರ ಜನ ಅದನ್ನ ಒಂದು ಇದು movie directly indirectly dependent ಇರ್ತಾರೆ.
directly indirectly dependents ಅಂತ.
ಇವ್ರು ಅಂತದ್ರಲ್ಲಿ 3 ಜನನ ಕೂಡಿಸ್ಕೊಂಡು ಒಂದು ಇದು, ಅದು ರಾಜ್ಕುಮಾರ್ ಇರಾನಿ ಅಂತ ಒಂದು ಬಹಳ ದೊಡ್ಡ ಡೈರೆಕ್ಟರ್ ಈ ತರ ಟ್ರೆಂಡ್ ಸೆಟ್ ಮಾಡಿದ್ರೆ ಅಲ್ಲ ಗೊತ್ತಿಲ್ಲ.
ಬಟ್ ನೀವು ಹಂಗೆ ಮಾಡೋಕ್ಕಾಗಲ್ವಲ್ಲ ಸರ್ ಈಗ ಅಲ್ಟಿಮೇಟ್ಲಿ. ಸರ್ ಸುಧೀಂದ್ರ ಸರ್, ಈಗ ಅಲ್ಟಿಮೇಟ್ಲಿ ಏನು ಹೇಳಿ, ನಾನು ಕಡಿಮೆ ಬಜೆಟ್ ಇಟ್ಕೋತೀನಿ, ಕಂಪ್ಯೂಟರ್ ಇಟ್ಕೋತೀನಿ, ಒಂದು ಸಾಫ್ಟ್ವೇರ್ ಅನ್ನು ಡೌನ್ಲೋಡ್ ಮಾಡ್ಕೋತೀನಿ, ಒಂದು ಸಿನಿಮಾ ಮಾಡ್ತೀನಿ ನಾನು.
He has announced. ಅಲ್ಲ, ಇದು ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಈಗ VFX ಅಂತ ಒಂದು ಬಂದಿತ್ತು ಫಸ್ಟ್ AIಕಿನ ಮುಂಚೆ.
ಓಕೆ.
ನಮಗೇನು ಇದು ಏನೋ ಒಂದು ಗೊತ್ತಿಲ್ಲದೆ ಇರೋ ಥರ ಇದು VFX effect, VX effect. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ, ಎಲ್ಲರದ್ದು ಇದೇ ಇರಬೇಕು ಅಂತೆಲ್ಲ. ನನಗೆ ಎಲ್ಲ ನ್ಯಾಚುರಲ್ ಆಗಿರುವಷ್ಟು ಏನು ನನಗೆ ಅದರಲ್ಲಿ ಮಜಾ ಬರ್ತಾ ಇರಲಿಲ್ಲ ನೋಡಿದ್ರೆ. ಬಹಳಷ್ಟು ಜನ ಇದನ್ನ ಹೇಳೋದು ಕೇಳಿದ್ದೀನಿ, ನಾನು ಒಬ್ಬನೇ ಅಲ್ಲ. ಸೊ ನಾಳೆ ಎ ಇಂದನೂ ಹಂಗೆ ಆಗ್ಬೋದಾ ಇಲ್ವೋ ನಮಗೆ ಗೊತ್ತಿಲ್ಲ. Again you come back to the matter of ethics and governance, what can be
Spider Man, Harry Potter, He-Man ಎಲ್ಲ ಹಿಟ್ ಆಯ್ತು sir. Spider Man, Harry Potter, He-Man, Bahubali ಎಲ್ಲ ಹಿಟ್ ಆಗಿದೆ ಅದ್ರ ಮೂಲಕವಾಗಿದೆ.
ಇಟ್ಟು ಖಂಡಿತ ಆಯ್ತು. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಅದ್ರ ಬಗ್ಗೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ ನಾನು.
Okay, fine
ಇಟ್ಟಾಯ್ತು ಆಗ್ಲಿಲ್ಲ ಅನ್ನೋದ್ರ ಮಾತಾಡ್ತಾ ಇಲ್ಲ. ಬಟ್ ಇದೆಲ್ಲ ಅದರ ಇಲ್ಲ ಎಫೆಕ್ಟ್ಸ್.
fine
ಏನ್ ನಾವು ಪಾಸಿಟಿವ್ಸ್ ನೋಡ್ತಾ ಇದೀವಿ, ಇದೆಲ್ಲ ಡೆಫಿನೆಟ್ಲಿ ಇದನ್ನು ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದಕ್ಕೆ ಲೈವ್ ಎಕ್ಸಾಂಪಲ್ ಇದೆ.
fine fine. ಓಕೆ, ನಾನು ಡಿಬೇಟ್ ಮತ್ತೆ ಮುಂದುವರಿಸ್ತೀನಿ. ಸುರಭಿ ಅವರೊಂದಿಗೆ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ ಈ ಒಂದು ಡಿಬೇಟ್.